ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ದಾಖಲಾತಿ ಪ್ರಾರಂಭ. ಚಿಂತಾಮಣಿ ನಗರದ ಎಂ ಜಿ ರಸ್ತೆಯ ಆದರ್ಶ ಚಿತ್ರಮಂದಿರ ಹಿಂಭಾಗದಲ್ಲಿರುವ ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ pre school, L K G, U K G, ಒಂದನೇ ತರಗತಿಯಿಂದ ಒಂಬತ್ತನೇ ತರಗತಿವರೆಗೂ ದಾಖಲಾತಿಗಳು ಪ್ರಾರಂಭವಾಗಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್, ಕ್ರೀಡೆ ಮುಂತಾದ ಪಠ್ಯೇತರ ಮತ್ತು ಸಹ ಪಠ್ಯೇತರ ಚಟುವಟಿಕೆಗಳ ತರಬೇತಿಯನ್ನು ನೀಡಲಾಗುತ್ತದೆ. ನಮ್ಮಲ್ಲಿ pre school lab, advance computer lab, digital class room, advance science lab ಜೊತೆಗೆ ಪ್ರತಿದಿನ ಮಗುವಿನ ಶೈಕ್ಷಣಿಕ ಅಭಿವೃದ್ಧಿಗೆ ವಿಶೇಷವಾದ ಗಮನವನ್ನು ಸಹ ನೀಡಲಾಗುವುದು. ಅಲ್ಲದೆ ಅಗತ್ಯವಿರುವ ಮಕ್ಕಳಿಗೆ ಸುರಕ್ಷಿತ ವಾಹನ ಸೌಲಭ್ಯವನ್ನು ಸಹ ಒದಗಿಸಲಾಗುವುದು. ಇಂದೇ ಭೇಟಿ ಕೊಡಿ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆ, ಎಂ ಜಿ ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಎಂಟು ಏಳು ಎರಡು ಎರಡು ಏಳು ಏಳು ಆರು ಐದು ಆರು ಏಳು, ಒಂಬತ್ತು ಒಂದು ಆರು ನಾಲ್ಕು ಒಂಬತ್ತು ಏಳು ಆರು ಎಂಟು ಆರು ಆರು ಮೊಬೈಲ್ ಸಂಖ್ಯೆ ಮತ್ತು ಸೊನ್ನೆ ಎಂಟು ಒಂದು ಐದು ನಾಲ್ಕು ಎರಡು ಐದು ಒಂದು ಐದು ಒಂದು ಐದು ಸ್ಥಿರ ದೂರವಾಣಿಗೆ ಸಂಪರ್ಕಿಸುವುದು. ಶ್ರೀ ಶಾರದಾ ಶಂಕರ ಮಠದಲ್ಲಿ ಬ್ರಹ್ಮರಥೋತ್ಸವ. ಚಿಂತಾಮಣಿ ನಗರದ ಬ್ರಾಹ್ಮಣರ ಬೀದಿಯಲ್ಲಿರುವ ಶಂಕರ ಮಠದಲ್ಲಿ ಶಂಕರ ಜಯಂತಿಯ ಪ್ರಯುಕ್ತ ಇಂದು ಶ್ರೀ ತಾಂಡವೇಶ್ವರ ಸ್ವಾಮಿ, ಪಾರ್ತಿ ಪಾರ್ವತಿ ದೇವಿ, ಶಂಕರಾಚಾರ್ಯರು ಮತ್ತು ಶಾರದಾ ದೇವಿಯರ ರಥೋತ್ಸವವನ್ನು ಏರ್ಪಡಿಸಲಾಗಿತ್ತು. ನೂತನವಾಗಿ ನಿರ್ಮಾಣ ಮಾಡಿಸಿರುವಂಥ ರಥವನ್ನು ವಿವಿಧ ಪುಷ್ಪಗಳು, ಬಾಳೆ ಮತ್ತು ತರಳ ತಳಿರ ತೋರಣಗಳಿಂದ ಅಲಂಕರಿಸಿದ್ದಲ್ಲದೆ ತಾಂಡವೇಶ್ವರ ಸ್ವಾಮಿ, ಪಾರ್ವತಿ ದೇವಿ, ಶಂಕರಾಚಾರ್ಯರು, ಶಾರದಾ ದೇವಿಯರ ಉತ್ಸವ ಮೂರ್ತಿಗಳನ್ನು ದೇವಾಲಯದಿಂದ ಭಕ್ತರ ಘೋಷಣೆ, ಮಂಗಳವಾದ್ಯದೊಂದಿಗೆ ಮೆರವಣಿಗೆಯಲ್ಲಿ ತಂದು ರಥದಲ್ಲಿ ಕೂರಿಸಿದ ನಂತರ ವಿಶೇಷ ಪೂಜೆ ಮತ್ತು ಮಹಾಮಂಗಳಾರತಿಯನ್ನು ನೆರವೇರಿಸಲಾಯಿತು. ನಂತರ ವಿವಿಧ ವೇದ ಮಂತ್ರಗಳು ಮತ್ತು ವಿವಿಧ ಮಹಿಳಾ ಭಜನಾ ತಂಡಗಳ ಸುಮಂಗಳಿಯವರಿಂದ ಮತ್ತು ಮಕ್ಕಳಿಂದ ಭಜನೆ, ಗಾಯನ ಮತ್ತು ಮಂಗಳವಾದ್ಯದೊಂದಿಗೆ ಬ್ರಾಹ್ಮಣರ ಬೀದಿಯಲ್ಲಿ ಅದ್ಧೂರಿಯಾಗಿ ರಥೋತ್ಸವ ಮೆರವಣಿಗೆಯನ್ನು ನಡೆಸಲಾಯಿತು. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಸಹ ಭಾಗವಹಿಸಿದ್ದರು. ಇನ್ನು ಬ್ರಹ್ಮರಥೋತ್ಸವದ ಬಗ್ಗೆ ಬೆಂಗಳೂರಿನ ಹೈಕೋರ್ಟ್ ವಕೀಲರಾದ ವಿಶ್ವನಾಥ್ರವರು ರಥೋತ್ಸವದ ಬಗ್ಗೆ ಮಾತನಾಡಿ, ನೂತನ ರಥವನ್ನು ಶಾಸ್ತ್ರೋಕ್ತವಾಗಿ ಪೂಜೆ ನೆರವೇರಿಸಿದ ನಂತರ ಇಂದು ಬ್ರಹ್ಮ ರಥೋತ್ಸವಕ್ಕೆ ಚಾಲನೆ ನೀಡಲಾಯಿತು ಎಂದು ವಿವರಿಸಿದರು. ಶಂಕರ ಜಯಂತಿ ಬಗ್ಗೆ ಸಹ ವಿವರಿಸಿದರು. ಅದ್ಧೂರಿಯಾಗಿ ಬ್ರಹ್ಮರಥೋತ್ಸವ ಆಚರಿಸಿದ ಮಠದ ಭಕ್ತಾದಿಗಳು ಎಲ್ಲ ಪೂಜಾ ವಿಧಾನಗಳನ್ನು ವಕೀಲರಾದ ಬಿ ಎಸ್ ಶ್ರೀನಾಥ್ರವರು ನಿರ್ವಹಿಸಿಕೊಟ್ಟರು.
ಶಂಕರ ಮಠದಲ್ಲಿ ಶಂಕರ ಜಯಂತಿಗೆ ಅರ್ಧ ಶತಮಾನಕ್ಕೂ ಮೊದಲಾದ ಇತಿಹಾಸ ಇದೆ. ಇಲ್ಲಿನ ಬ್ರಹ್ಮರಥೋತ್ಸವ ಇಂದು ನೂತನ ರಥವನ್ನು ಪ್ರತಿಷ್ಠಾಪಿಸಿ ಶಾಸ್ತ್ರೋಕ್ತವಾಗಿ ಬ್ರಹ್ಮರಥೋತ್ಸವವನ್ನು ನಡೆಸಲಾಯಿತು. ಹಿಂದಿನಿಂದ ದ್ವಾದಶಿಯಂದು ಶಂಕರಾಚಾರ್ಯ ಶ್ರೀಮತಿ ಪ್ರಸನ್ನ ಪಾ ಶ್ರೀ ಪ್ರಸನ್ನ ಪಾರ್ವತಿ ಸಮೇತ ಶ್ರೀ ತಾಂಡವೇಶ್ವರ ಸ್ವಾಮಿ ಶಂಕರಾಚಾರ್ಯರು ಹಾಗೂ ಶಾರದಾಂಬೆಯರ ರಥೋತ್ಸವ ಹಿಂದಿನಿಂದ ನಡ್ಕೊಂಡು ಬರ್ತಾ ಇತ್ತು. ಈ ಸಲ ವಿಶೇಷ ಅಂದರೆ ನೂತನವಾದ ಒಂದು ರಥ ಶಂಕರ ಮಠಕ್ಕೆ ಇಲ್ಲಿ ಬಂದಿದೆ. ಅದರ ಒಂದು ಶಾಸ್ತ್ರೋಕ್ತವಾದ ಪೂಜೆ ವಿಧಿವಿಧಾನಗಳನ್ನೆಲ್ಲ ಅನುಸರಿಸಿ ಹೋಮ ಹವನ ಇತ್ಯಾದಿಗಳನ್ನೆಲ್ಲ ನಡೆಸಿ ಇಂದು ಬ್ರಹ್ಮರಥೋತ್ಸವಕ್ಕೆ ಚಾಲನೆ ನೀಡಲಾಯಿತು. ಊರಿನ ಪ್ರಮುಖ ಬೀದಿಗಳಲ್ಲಿ ರಥೋತ್ಸವ ಬಹಳ ಸಾಂಗೋಪಾಂಗವಾಗಿ ನಡೆ ನೆರವೇರಿತು. ಸುಮಂಗಲಿಯರೆಲ್ಲ ಭಜನೆ ಹಾಗೂ ವೇದ ಬ್ರಹ್ಮರಿಂದ ವೇದ ಪಾರಾಯಣ ಎಲ್ಲ ನೆರವೇರಿತು. ನೂರು ವರ್ಷಗಳಿಗೂ ಹೆಚ್ಚಿನ ಇತಿಹಾಸ ಇರುವ ಶ್ರೀ ಪ್ರಸನ್ನ ಪಾರ್ವತಿ ಸಮೇತ ಶ್ರೀ ತಾಂಡವೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಹಿಂದೆ ಬ್ರಹ್ಮರಥೋತ್ಸವ ನಡೀತಾ ಇತ್ತು. ಅದರ ಒಂದು ಪುನರುತ್ಥಾನ ಪುನರುಜ್ಜೀವನ ಇವತ್ತಾಯಿತು. ಬಹಳ ವಿಜೃಂಭಣೆಯಿಂದ ನಡೆದಿದೆ. ಇಂದು ಶ್ರೀ ಶಂಕರಾಚಾರ್ಯರಿಗೆ ಅಭಿಷೇಕ, ಪೂಜಾ, ಮಹಾಮಂಗಳಾರತಿ ಮತ್ತು ಮಹಾಪ್ರಸಾದ ವಿನಿಯೋಗ ಸಹ ನೆರವೇರುತ್ತೆ. ಭಕ್ತ ಮಹಾಶಯರೆಲ್ಲ ಆಗಮಿಸಿ ಎಲ್ಲ ಒಂದು ಸೇವೆಗಳಲ್ಲಿ ಭಾಗಿಗಳಾಗಬೇಕು ಅಂತ ಹೇಳ್ಬಿಟ್ಟು ಪ್ರಾರ್ಥಿಸ್ತೇವೆ.